ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕೇವಲ ಒಂದೇ ಒಂದು ಚಿಟಿಕೆ ಉಪ್ಪಿನಿಂದ ಮಾಡಿ ಈ ಚಿಕ್ಕ ಕೆಲಸ ಐದು ನಿಮಿಷದಲ್ಲಿ ಜೀವನದ ಅತಿದೊಡ್ಡ ಕಷ್ಟವೇ ಮಂಜಿನಂತೆ ಕರಗ್ಬಿಡುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅಡುಗೆ ಮನೆಯಲ್ಲಿ ಏನಿರುತ್ತೋ ಏನಿಲ್ವೋ, ಆದ್ರೆ ಉಪ್ಪು ಮಾತ್ರ ಸದಾ ಇದ್ದೇ ಇರುತ್ತೆ. ಚಿಟಿಕೆಯಷ್ಟು ಉಪ್ಪು ಅಡುಗೆಗೆ ಕೊಡೋ ರುಚಿ ಅಷ್ಟಿಷ್ಟಲ್ಲ. ಇದೇ ಉಪ್ಪಿನಲ್ಲಿ ಅಪಾರವಾದ ಶಕ್ತಿ ಇದೆ ಅಂತಂದ್ರೆ ನಂಬ್ತೀರಾ? ಈ ಮಾತು ನಂಬೋದು ಕಷ್ಟವಾದ್ರೂ ಸತ್ಯಾನೇ. ಹೌದು, ಉಪ್ಪಿನ ಶಕ್ತಿ ಎಷ್ಟು ಅಂತ ಗೊತ್ತಾಗೋದಕ್ಕೆ ಕೇವಲ ಐದೇ ಐದು ನಿಮಿಷ ಸಾಕು. ಅದು ತನ್ನ ಚಮತ್ಕಾರ ಏನು ಅಂತ ತೋರಿಸ್ಬಿಡುತ್ತೆ. ಇದೇ ಕಾರಣಕ್ಕೆ ಉಪ್ಪಿಗೆ ವಾಸ್ತುವಿನಲ್ಲೂ ಕೂಡ ಮಹತ್ವದ ಸ್ಥಾನವನ್ನ ಕೊಡಲಾಗಿದೆ. ಉಪ್ಪು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಐದು ನಿಮಿಷಗಳಲ್ಲೇ ಕಳೆಯುವಂತಹ ಶಕ್ತಿ ಹೊಂದಿದೆ. ಆ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗಾಗ್ಲಿ ಅಥವಾ ನಿಮ್ಮ ಮನೆಯಲ್ಲಿರೋ ಸದಸ್ಯರಿಗೆ ಆಗ್ಲಿ ಚಿಕ್ಕ ಪುಟ್ಟ ಕೆಲಸಕ್ಕೇನೆ ಸುಸ್ತು ದಣಿವು ಆಗ್ತಾ ಇದ್ರೆ, ಖಿನ್ನತೆಗೆ ಒಳಗಾಗಿದ್ರೆ, ಅಥವಾ ಏನೋ ದುಗುಡ ಅನುಭವಿಸಿ ಯಾವುದ್ರಲ್ಲೂ ಆಸಕ್ತಿನೇ ಇಲ್ಲದಂತಾಗಿದ್ರೆ, ಅಥವಾ ಮಕ್ಕಳು ಪದೇ ಪದೇ ಕಿರಿಕಿರಿ ಮಾಡೋದು, ಮಂಕಾಗಿ ಆಟ ಪಾಠಗಳಲ್ಲಿ ಗಮನ ಹರಿಸದೆ ನಿರ್ಲಕ್ಷ್ಯೆಯನ್ನ ತೋರಿಸ್ತಾ ಇದ್ರೆ ಸಹಜವಾಗಿ ಪ್ರತಿಯೊಬ್ಬರಿಗೂ ಕೂಡ ಚಿಂತೆಯಾಗುತ್ತೆ. ಯಾರಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ದಾರೋ ಏನೋ ಅಂತ ಚಿಂತೆ ಆಗುತ್ತೆ. ಏನೇನೋ ಯೋಚನೆಗಳು ಬರುತ್ತವೆ. ಚಿತ್ರ ವಿಚಿತ್ರ ಯೋಚನೆಗಳು ತಲೆಯಲ್ಲಿ ಓಡ್ತಾ ಇರತ್ತೆ. ಇದಕ್ಕಾಗಿ ಉಪ್ಪಿನ ಈ ಉಪಾಯ ಮಾಡ್ನೋಡಿ. ಮೊದಲಿಗೆ ನೀವು ಒಂದು ಹಿಡಿಯಷ್ಟು ಉಪ್ಪನ್ನ ತಗೊಳ್ಳಿ. ಅದನ್ನ ಬಕೆಟ್ ಒಳಗಡೆ ಹಾಕಿ. ಆ ನಂತರ ಬಕೆಟನ್ನ ನೀರಿನಿಂದ ತುಂಬಿಡಿ. ಐದು ನಿಮಿಷದ ನಂತರ ನೀವು ಅಥವಾ ಬೇರೆ ಇನ್ಯಾರಾದ್ರೂ ಸ್ನಾನ ಮಾಡಿ. ಆಗ ನೋಡಿ, ಮನಸ್ಸು ಆಹ್ಲಾದದಿಂದ ಕೂಡಿರುತ್ತೆ. ಜೊತೆಗೆ ಪಾಸಿಟಿವ್ ಅಂಶವು ಮನಸ್ಸಿನಲ್ಲೇ ಆವರಿಸ್ಕೊಂಡು ಬಿಡುತ್ತೆ. ವಾಸ್ತುತಜ್ಞರ ಪ್ರಕಾರ ಮನೆಯಲ್ಲಿರುವಂತಹ ಶೌಚಾಲಯವೇ ರಾಹುವಿನ ವಾಸಸ್ಥಾನ. ಆದ್ದರಿಂದ ಶೌಚಾಲಯ ಸದಾ ಕೆಟ್ಟ ವಾಸನೆಯಿಂದ ಕೂಡಿರುತ್ತೆ. ರಾಹು ಅಲ್ಲಿದ್ದಾನೆ ಅಂತಂದ್ರೆ ನೀವು ಮನೆಯಾಗ್ಲಿ ಶೌಚಾಲಯವಾಗ್ಲಿ ಎಷ್ಟೇ ಸ್ವಚ್ಛವಾಗಿಡಿ, ಅಲ್ಲಿ ಗಬ್ಬು ವಾಸನೆ ತಪ್ಪಿದ್ದಲ್ಲ. ಇದಕ್ಕೆಲ್ಲ ಸುಲಭವಾದ ಮಾರ್ಗ ಅಂತಂದ್ರೆ ಸಮುದ್ರದ ಉಪ್ಪನ್ನ ತಂದು ಶೌಚಾಲಯದ ಮೂಲೆಯೊಂದರಲ್ಲಿ ಇಡೋದು. ಅದನ್ನ ಗಾಜಿನ ಬಟ್ಲಲ್ಲಿ ಮಾತ್ರ ಇಡಬೇಕು. ಯಾವುದೇ ಕಾರಣಕ್ಕೂ ಲೋಹದ ಪಾತ್ರೆಯಲ್ಲಿ ಇಡಬೇಡಿ.
ಯಾರ ಕೈಯೂ ಕೂಡ ತಗುಲದಿರುವಂತಹ ಮೂಲೆಯಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಶಾಂತಿ, ಸಂತೋಷ ಹಾಗೂ ಹಣದ ಕೊರತೆ ಉಂಟಾಗೋದಿಲ್ಲ. ಅದೇ ರೀತಿ ನಿಮ್ಮ ಕೆಲಸದ ಪ್ರಗತಿಯು ದೀರ್ಘಕಾಲದವರೆಗೆ ಸ್ಥಗಿತಗೊಂಡಿದ್ರೆ ಮನೆ ನೆಲ ಒರೆಸುವಾಗ ನೀರಿಗೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಒರೆಸ್ಬೇಕು. ಅದರಲ್ಲೂ ವಿಶೇಷವಾಗಿ ಮನೆಯ ಮಧ್ಯಭಾಗ, ಯಾರ ಮನೆಯಲ್ಲಿ ನೈಋತ್ಯ ದಿಕ್ಕಲ್ಲಿ ಸಮಸ್ಯೆ ಇದೆಯೋ ಆ ಮನೆಯಲ್ಲಿ ಕೌಟುಂಬಿಕ ಕಲಹಗಳು ನಡೀತಾನೇ ಇರುತ್ತವೆ. ಆರ್ಥಿಕ ಸಮಸ್ಯೆ ಸದಾ ಅಲ್ಲಿರುತ್ತೆ. ಆದ್ರಿಂದ ಮನೆಯನ್ನ ಆಗಾಗ ಉಪ್ಪು ನೀರಿನಿಂದ ಒರೆಸ್ತಾ ಇರಿ. ಇದನ್ನ ಪ್ರತಿದಿನ ಮಾಡಬೇಕಾಗಿಲ್ಲ, ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಮಾಡಿದ್ರೆ ಸಾಕು. ಈ ರೀತಿ ಮಾಡಿದ್ರೆ ಸಂಪತ್ತು ಬರುವ ಜೊತೆಗೆ ಕೌಟುಂಬಿಕ ಕಲಹಗಳು ಅಂತ್ಯವಾಗುತ್ತೆ ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಮನೇಲಿ ಪದೇ ಪದೇ ಹಣಕಾಸಿನ ಸಮಸ್ಯೆ ಎದುರಾಗ್ತಾ ಇದೆಯಾ? ಹಾಗಿದ್ದಲ್ಲಿ ಗಾಜಿನ ಬಟ್ಲಲ್ಲಿ ಎರಡು ಚಮಚ ಉಪ್ಪು ಮತ್ತು ನಾಲ್ಕೈದು ಲವಂಗವನ್ನ ಹಾಕಿ ಮನೆಯ ಮೂಲೆಯೊಂದರಲ್ಲಿ ಯಾರಿಗೂ ಕಾಣದಂತೆ ಇಡಬೇಕು. ಅದನ್ನ ಪದೇ ಪದೇ ಬದಲಾಯಿಸೋದಕ್ಕೆ ಹೋಗ್ಬೇಡಿ. ಒಂದು ಬಾರಿ ಇಟ್ಟ ಮೇಲೆ ಒಂದು ತಿಂಗಳವರೆಗೆ ಅದನ್ನ ಮುಟ್ಟೋದಕ್ಕೇನೆ ಹೋಗ್ಬೇಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ದೂರವಾಗುತ್ತೆ. ಆ ನಂತರ ಅದನ್ನ ಆಲದ ಮರದ ಕೆಳಗೆ ಹಾಕಿ ಪುನಃ ಮತ್ತೆ ಅದೇ ಜಾಗದಲ್ಲಿ ಗಾಜಿನ ಬಟ್ಲಲ್ಲಿ ಉಪ್ಪು ಇಡೋದನ್ನ ಮರಿಬೇಡಿ. ಮನೇಲಿ ಯಾರಾದ್ರೂ ಅತಿಥಿಗಳು ಬಂದಾಗ ಮನೆಯ ವಸ್ತುಗಳು ಹಾಗೂ ಮನೆಯಲ್ಲಿರುವಂತಹ ಮುದ್ದು ಮಕ್ಕಳಿಗೇನಾದ್ರೂ ದೃಷ್ಟಿ ತಾಗಿದ್ರೆ ಅದಕ್ಕೂ ಉಪ್ಪೇ ಪರಿಹಾರ ಆಗಬಹುದು. ಮೊದಲಿಗೆ ಅಂಗೈಯಗಲದ ಕಪ್ಪು ಬಟ್ಟೆಯನ್ನ ತಗೊಂಡು ಅದರಲ್ಲಿ ಕಪ್ಪು ಉಪ್ಪನ್ನ ಹಾಕೊಳ್ಳಿ. ಅದನ್ನ ಗಂಟು ಮಾಡಿ ಕಟ್ಟಿ. ಅದನ್ನ ಮನೆಯ ಮುಖ್ಯದ್ವಾರದ ಮೇಲ್ಭಾಗದಲ್ಲಿ ಕಟ್ಟಬೇಕು. ಅದು ಒಳಗಡೆಯೇ ನೇತ್ ಹಾಕ್ಬೇಕು. ಇದನ್ನ ಮನೆಯ ಪ್ರತಿ ಕೋಣೆಯಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ಮನೆಯ ಮುಖ್ಯದ್ವಾರದ ಮೇಲೆ ಹಾಕಿದ್ರೆ ಸಾಕು. ಮನೇಲಿ ಊಟಕ್ಕೆ ಅಂತ ಕೂತ್ಕೊಂಡಾಗ ಅಥವಾ ಬೇರೆ ಇನ್ಯಾವುದೇ ಕೆಲಸ ಇದ್ದಾಗ ಯಾರಾದ್ರೂ ಉಪ್ಪು ಕೇಳಿದಾಕ್ಷಣ ನೀವು ಸಾಮಾನ್ಯವಾಗಿ ಕೈಯಿಂದ ಕೊಟ್ಟು ಬಿಡ್ತೀರಾ. ಇದೇ ನೋಡಿ ನೀವು ಮಾಡುವಂತಹ ದೊಡ್ಡ ತಪ್ಪು. ಕೈಯಿಂದ ಹಾಕೋದಾಗ್ಲಿ ಇಲ್ಲ ಚಿಟಿಕೆಯಷ್ಟು ಬೆರಳಿಂದ ಹಾಕೋದನ್ನ ಮೊದ್ಲಿಗೆ ನಿಲ್ಸಿ. ಉಪ್ಪು ಹಾಕ್ಲೇಬೇಕೆಂದಲ್ಲಿ ಅದನ್ನ ಸ್ಪೂನ್ನಿಂದ ಹಾಕಿ, ಇಲ್ಲ ಉಪ್ಪು ಹಾಕಿಡುವುದಕ್ಕಂತಾನೆ ಪುಟ್ಟ ಪುಟ್ಟ ಡಬ್ಬಿಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ. ಅದನ್ನೇ ಮನೇಲಿ ತಂದು ಇಟ್ಟುಬಿಡಿ. ಹೀಗ್ ಮಾಡೋದ್ರಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಮಾಯವಾಗ್ಬಿಡುತ್ತೆ. ಇನ್ನು ಈಗ ನಾವು ಹೇಳುವಂತಹ ಉಪಾಯ ಇನ್ಸ್ಟೆಂಟ್ ಉಪಾಯ. ಇದನ್ನ ಪ್ರತಿಯೊಬ್ಬರೂ ಪಾಲಿಸಿದ್ರೆ ಒಳ್ಳೇದಾಗೇ ಇರುತ್ತೆ. ನಿಮ್ಮ ಮೇಲೆ ಯಾರಾದ್ರೂ ಕೆಟ್ಟ ಪ್ರಭಾವ ಮಾಡಿಸಿದ್ರೆ ಇದನ್ನ ಮಾಡೋದ್ರಿಂದ ಅಪಾಯ ತಟ್ಟೋದಿಲ್ಲ. ಅಷ್ಟೇ ಅಲ್ಲ, ಭೂತ ಪ್ರೇತಗಳ ಕಾಟವಿದ್ರೂ ಕೂಡ ದೂರ ಹೋಗ್ಬಿಡುತ್ತೆ.
ಅದಕ್ಕೆ ಏನ್ ಮಾಡ್ಬೇಕು ಅಂತೀರಾ? ಮೊದ್ಲಿಗೆ ಎರಡು ಕೈಯಲ್ಲಿ ಮುಷ್ಟಿ ತುಂಬ ಉಪ್ಪನ್ನ ತಗೊಳ್ಳಿ. ಆ ನಂತರ ನೀವು ಇಷ್ಟದೇವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ಹಾಗೇನೆ ನನ್ನಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿ ಈ ಉಪ್ಪಲ್ಲಿ ಹೋಗ್ತಿದೆ, ನನ್ನಲ್ಲಿ ಈಗ ಪಾಸಿಟಿವ್ ಎನರ್ಜಿ ತುಂಬಿಕೊಳ್ತಿದೆ ಅಂತ ಜೋರಾಗಿ ಹೇಳಿ. ಆ ನಂತರ ನೀವೇ ನಿಮ್ಮ ಕೈಯಾರೆ ವೃತ್ತಾಕಾರದಲ್ಲಿ ಏಳು ಬಾರಿ ತಲೆಯ ಸುತ್ತಲೂ ವಿರುದ್ಧ ದಿಕ್ಕಲ್ಲಿ ನಿವಾಳಿಸ್ಕೊಳ್ಳಿ. ಮೊದಲಿಗೆ ಎಡಗೈಯಿಂದ, ಆ ನಂತರ ಬಲಗೈಯಲ್ಲಿ ನಿವಾಳಿಸ್ಕೊಳ್ಳಿ. ಆ ನಂತರ ರಾಹು ವಾಸಸ್ಥಾನವಾಗಿರುವ ಶೌಚಾಲಯಕ್ಕೆ ಹೋಗಿ ನೀರಿಂದ ಕೈಯನ್ನ ತೊಳ್ಕೊಳ್ಳಿ. ಒಳ್ಳೆದಾಗ್ಲಿ ಅಂತ ಪ್ರಾರ್ಥಿಸಿ.